ಮರ್ಸಿಡಿಸ್ ಕಾರು ಒಂದಿಷ್ಟೂ ಉದ್ವೇಗವಿಲ್ಲದೆ ಬಾತಿಯ ಕಡೆಗೆ ಸಾಗ್ತಾ ಇತ್ತು. ಸ್ಟೀರಿಯೋದಲ್ಲಿ ಮೊಹಮ್ಮದ್ ರಫಿ. ದೇಬ್ ಆಗಲೇ ಎರಡನೇ ಸಿಗರೇಟಿಗೆ ಬೆಂಕಿ ಸೋಕಿಸಿದ್ದ. ಪ್ರಾರ್ಥನಾ ಸಿಗಲಿಲ್ಲವೆಂಬ ನಿರಾಸೆಯನ್ನಾಗಲಿ ತಾನು ಸಿಕ್ಕಳೆಂಬ ಉಲ್ಲಾಸವನ್ನಾಗಲಿ ಚೂರು ತೋರಗೊಡದೆ ಎಲ್ಲ ಬಿಟ್ಟು ಫಿಸಿಯಾಲಜಿ ಪ್ರೊಫೆಸರ್ನ ಬಗ್ಗೆ ದೊಡ್ಡ ದನಿಯಲ್ಲಿ ಮಾತನಾಡ್ತಾ ಡ್ರೈವ್ ಮಾಡ್ತಾ ಇದ್ದ. ಬಹುಶಃ ದೇಬ್ ಇಷ್ಟವಾಗೋದೇ ಆ ಕಾರಣಕ್ಕೆ. ಅವನೊಂದಿಗೆ ಯಾರಿಗೂ ಜಗಳವಾಡಲು ಸಾಧ್ಯವಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಅವನನ್ನ ತಿರಸ್ಕರಿಸೋದು ಸುಲಭ ಅಲ್ಲ. ಮರ್ಸಿಡೀಸು, ಮೂರು ಪೀಸಿನ ಸೂಟು, ಗಂಧರ್ವನಂತಹ ನಿಲುವು, ಯಕ್ಷನಂತಹ ಮುಖ, ಅಲೆದರೂ ಮುಗಿಯದ ಸಂಪತ್ತು, ಓದಿನಲ್ಲಿ ಅಪಾರ ಪ್ರತಿಭೆ, ಇವೆಲ್ಲವನ್ನೂ ತಿರಸ್ಕರಿಸಬಹುದೇನೋ, ಆದರೆ ದೇಬ್ ನೇರವಂತಿಕೆಯನ್ನ ತಿರಸ್ಕರಿಸೋದು ಅಸಾಧ್ಯ. ನಿನ್ನನ್ನ ಪ್ರೀತಿಸ್ತಾ ಇದ್ದೀನಿ ಎಂಬುದನ್ನ ಪ್ರಾಮಿಸರಿ ನೋಟಿನ ಮೇಲೆ ಬರೆದುಕೊಟ್ಟಷ್ಟೇ ಪ್ರಾಮಾಣಿಕತೆಯಿಂದ ಹೇಳ್ತಾನೆ. ಅದರ ಮರುಕ್ಷಣವೇ ಮಲಯಾಳಿ ನರ್ಸ್ ಒಬ್ಬಳೊಂದಿಗೆ ರಾತ್ರಿಯಿಡೀ ನಿದ್ರೆಗೆಟ್ಟು ಬಂದೆ ಮಾರಾಯ್ತಿ ಅಂತ ಅಂತಾನೆ. ಬೈಯಲು ಕೂಡ ಅವಕಾಶ ಮಾಡಿಕೊಡದಷ್ಟು ಜಾಣ. ತೀರಾ ದೂರ ಇಟ್ರೆ ಮಗುವಿನಂತೆ ಮುಂದೆ ಬಂದು ಪ್ಲೀಸ್ ಅಂತಾನೆ. ಶಿವಮೊಗ್ಗದ ಫಾರೆಸ್ಟ್ ಲಾಡ್ಜ್ನಲ್ಲಿ ನಾನು ಬರೆದಿಟ್ಟ ಪತ್ರ ಕಳೆದೋಯ್ತಾ? ಮರ್ತೋಯ್ತಾ ಊರ್ಮಿಳಾ? ಅದಕ್ಕೊಂದು ಉತ್ತರ ಬೇಡವಾ? ನಿನಗೆ ಗೊತ್ತಿರಬೇಕು, ಪ್ರತಿ ಪತ್ರವೂ ಒಂದು ಉತ್ತರ ಬಯಸುತ್ತೆ. ಅದು ಬರೆದವನ ಹಕ್ಕು. ಬಾತಿಯ ಡಾಬಾದ ಮಸುಕು ಬೆಳಕಿನಲ್ಲಿ ಇದ್ದಕ್ಕಿದ್ದಂತೆ ಮಾತು ಶುರು ಇಟ್ಕೊಂಡ ದೇಬ್. ಪ್ರಾರ್ಥನಾಳೊಂದಿಗೆ ಅಲೆಯತೊಡಗಿದ ಮೇಲೆ, ಅವಳಿಗಾಗಿ ಹಾಸ್ಟೆಲ್ಲಿಗೆ ಸಾಲುಗಟ್ಟ ತೊಡಗಿದ ಮೇಲೆ ಶಿವಮೊಗ್ಗದ ಫಾರೆಸ್ಟ್ ಲಾಡ್ಜಿನ ಮಾಧುರ್ಯ ಮಸಳಿಸಿ ಹೋಯಿತು ಅಂತ ಅಂದ್ಕೊಂಡ ಊರ್ಮಿಳೆಗೆ ಅವನ ಮಾತು ಚಿಕ್ಕದೊಂದು ಆಘಾತ. ನೀನಿನ್ನೂ ಅದೇ ಮೂಡ್ನಲ್ಲಿದ್ಯಾ ದೇಬ್? ಹಾಗಂತ ನಂಬ್ಕೊಳ್ಳೋಷ್ಟು ಚಿಕ್ಕವಳಾಗ್ಲಿ ದಡ್ಡಿಯಾಗ್ಲಿ ಅಲ್ಲ ನಾನು. ನಿನ್ನ ಬಗ್ಗೆ, ಪ್ರಾರ್ಥನಾ ಬಗ್ಗೆ ಹಾಸ್ಟೆಲಿನ ಹುಡುಗಿಯರು, ಕಾಲೇಜಿನ ಹುಡುಗರು ಈಗಾಗ್ಲೇ ಮಾತಾಡ್ಕೊಳ್ತಾ ಇದ್ದಾರೆ. ಅದಲ್ಲ ನನ್ನ ಸಮಸ್ಯೆ. ಶಿವಮೊಗ್ಗದಿಂದ ಹಿಂತಿರುಗಿದ ಮೇಲೆ ನೀನು ಒಂದೇ ಒಂದ್ ಸಲಕ್ಕೂ ನಿನ್ನ ಚೀಟಿಯ ಬಗ್ಗೆ ಪ್ರಸ್ತಾಪ ಮಾಡಲಿಲ್ಲ. ಗಾಳಿಗೆದ್ದು ಹೋಗೋ ಮಾತುಗಳನ್ನ ನಂಬಿಕೊಂಡು ಹೋಗೋ ಹುಡುಗಿ ನಾನಲ್ಲ. ಖಾರವಾಗಿಯೇ ಉತ್ತರಿಸಿದಳು ಊರ್ಮಿಳ. ಕೊಂಚ ಹೊತ್ತು ಅವರಿಬ್ಬರ ನಡುವಿನ ಟೇಬಲ್ಲಿನ ಮೇಲೆ ಕೇವಲ ಒಂದು ಅಸಹನೀಯ ಮೌನ ಹರಡ್ಕೊಳ್ತು. ಕೈಲಿದ್ದ ಸಿಗರೇಟು ಕೊಡವಿ ಮೇಜಿನ ಮೇಲಿಟ್ಟಿದ್ದ ಮೇಣದ ಬತ್ತಿಯ ಸೊಡರನ್ನೇ ದಿಟ್ಟಿಸಿದ ದೇಬ್ ಮಾತನಾಡತೊಡಗಿದ. ಎದುರಿಗೆ ಕುಳಿತ ಊರ್ಮಿಳೆಯ ಮುಖದ ಕವಳಿಕೆಗಳು ತೀರಾ ಅನಿರೀಕ್ಷಿತವಾಗಿ ಬದಲಾದವು.
ಲುಕ್ ಊರ್ಮಿಳ, ನಾನು ಯಾವತ್ತಿಗೂ ಮರೆಯಲಾಗದಂಥ ರಾತ್ರಿ ಯಾವುದಾದ್ರೂ ನನ್ನ ಈ ತನಕದ ಬದುಕಿನಲ್ಲಿ ಇದೆ ಅಂತ ಅನ್ನೋದಾದ್ರೆ ಅದು ಫಾರೆಸ್ಟ್ ಲಾಡ್ಜ್ನಲ್ಲಿ ಕಳೆದಂಥ ರಾತ್ರಿ ಮಾತ್ರ. ಅವತ್ತು ನಾನು ಕೇವಲ ನಾನಾಗಿದ್ದೆ, ಕೇವಲ ದೇಬ್. ಆಗರ್ಭ ಶ್ರೀಮಂತ ಚಂದ್ರನಾಥ ಬಂಡೋಪಾಧ್ಯಾಯರ ಏಕೈಕ ಮಗ ದೇಬ್ ಅಲ್ಲ, ಎರಡು ಕಾರುಗಳ ಒಡೆಯ ದೇಬಶಿಶು ಅಲ್ಲ, ದಾವಣಗೆರೆ ಮೆಡಿಕಲ್ ಕಾಲೇಜಿನಲ್ಲಿ ಬಯಸಿದ ಕಡೆಗೆ ಕೈಚಾಚಿ ಹೆಣ್ಣು ಸಂಪಾದಿಸಬಲ್ಲ ಪ್ಲೇಬಾಯ್ ಅಲ್ಲ, ಕತ್ತಲಾದ ಕೂಡಲೇ ಸಣ್ಣ ಗಾತ್ರದ ನರ್ಸ್ಗಳನ್ನ ಎತ್ಕೊಂಡು ಹೋಗಿ ಬೇಟೆ ಮುಗಿಸುವ ಬೇಟೆಗಾರನಲ್ಲ, ಕಸೂತಿ ಕಾವೇರಮ್ಮನ ಮನೆ ಬಾಗಿಲು ತಟ್ಟಿ ಆ ಹೊತ್ತಿನ ಮಟ್ಟಿಗೆ ಹಸಿವು ನೀಗಿಸಿಕೊಳ್ಳಲು ಹಪಹಪಿಸುವ ವಿಟಪುರುಷನಲ್ಲ. ನಾನು ಕೇವಲ ದೇಬ್ ಆಗಿದ್ದೆ, ಜಸ್ಟ್ ನಾನು. ನಿನ್ನ ದೇಹ, ನಿನ್ನ ಬುದ್ಧಿವಂತಿಕೆ, ನಿನ್ನ ಚಾರ್ಮ್, ನಿನ್ನ ಮಾತು ಯಾವುದೂ ಬೇಕಾಗಿರಲಿಲ್ಲ. ನಿನ್ನದೊಂದು ಸರಳವಾದ ನೇರವಾದ ಸಮ್ಮತಿ ಬೇಕಾಗಿತ್ತು, ನಿನ್ನ ನಿಜವಾದ ಪ್ರೀತಿ ಬೇಕಾಗಿತ್ತು. ನನ್ನನ್ನ ಕೇವಲ ದೇಬ್ ಅಂತ ಒಪ್ಕೊಂಡು ಸಲಹಬಲ್ಲ ನಿನ್ನ ಗೆಳೆತನ ಬೇಕಾಗಿತ್ತು. ಕಾಡ ಮಧ್ಯದ ಏಕಾಂತ ಹಾಗೆ ಮಾಡಿಸ್ತೋ ಅಥವಾ ನನ್ನ ಅಹಂಕಾರವೆಲ್ಲ ಸತ್ತೋಗಿ ನಾನು ನಿಜಕ್ಕೂ ಕೇವಲ ನಾನಾಗಿ ಉಳಿದಿದ್ನೋ ಗೊತ್ತಿಲ್ಲ. ಚಿಕ್ಕ ಹುಡುಗನಂತೆ ನಿನಗೊಂದು ಚೀಟಿ ಬರೆದಿಟ್ಟು ಅಂಗಳಕ್ಕೆ ನಡೆದೋಗಿ ಸೂರ್ಯೋದಯಕ್ಕಾಗಿ ಕಾಯುತ್ತಾ ಆಕಾಶಮುಖಿಯಾಗಿ ನಿಂತುಬಿಟ್ಟಿದ್ದೆ. ನನಗೆ ನೆನಪಿರುವ ಮಟ್ಟಿಗೆ ನಾನು ಪ್ರೀತಿಗಾಗಿ ಯಾರನ್ನೂ ಯಾವತ್ತೂ ಯಾಚಿಸಿರಲಿಲ್ಲ ಊರ್ಮಿಳೆ. ಅದು ಸದಾ ನನ್ನ ಕೈಗೆಟುಕಿದ ಅನಾಯಾಸದ ಬಳ್ಳಿ. ಕೆಲವೊಮ್ಮೆ ಒಂದೇ ಒಂದು ಮಾತು ಕೂಡ ಆಡದೆ ಹೆಂಗಸರನ್ನ ಬೇಟೆಯ ಕೋಣೆಯೊಳಕ್ಕೆ ಕರೆದೊಯ್ದಿದ್ದು ಇದೆ. ಆದರೆ ಅವತ್ತು ಕರಗಿಬಿಟ್ಟಿದ್ದೆ. ನಿನ್ನೆಡೆಗಿನ ಪ್ರೀತಿಯನ್ನೆಲ್ಲ ಬಾಯ್ಬಿಟ್ಟು ಹೇಳಿದೆ. ನಿನ್ನಲ್ಲಿ ಕೇವಲ ತಿರಸ್ಕಾರ ಇತ್ತು, ನಿನ್ನ ಅಹಂಕಾರದ ಕಣ್ಣುಗಳಲ್ಲಿ ಶುದ್ಧ ಗೇಲಿ ಇತ್ತು. ನನ್ನೆಡೆಗೊಂದು ಪೂರ್ವ ನಿರ್ಧಾರಿತ ಅನುಮಾನವಿತ್ತು. ನನ್ನ ಜೀವನದ ಮೊಟ್ಟ ಮೊದಲ ಅವಮಾನ ಅದು. ನೆನ್ಪಿದ್ಯಾ ಊರ್ಮಿಳ? ಮಾರನೇ ದಿನ ನೀನಾಗಿ ಆ ಬಗ್ಗೆ ಮಾತು ತೆಗೆದೆ. ಅಷ್ಟಾಗಿ ಬೇಕಿದ್ರೆ ಬಂದು ಮಲ್ಗು ಅಂದೆ. ನನ್ನ ಭುಜಕ್ಕೆ ಆನ್ಕೊಂಡು ನಿಂತೆ. ನಿನ್ನನ್ನ ತಾಕದ್ನ ಊರ್ಮಿ? ಸುಮ್ಮನೆ ಒಂದ್ಸಲ ತಿರುಗಿ ಆದ್ರೂ ನೋಡದ್ನ? ನಿನ್ನ ದೇಹಕ್ಕೆ, ಮಾಂಸಕ್ಕೆ, ಕತ್ತಲಿಗೆ, ಅದರ ಸುಖಕ್ಕೆ ಕ್ಷಣದ ಮಟ್ಟಗಾದ್ರೂ ಕೈಚಾಚದ್ನ? ಫಾರೆಸ್ಟ್ ಲಾಡ್ಜಿನ ತಲೆಬಾಗ್ಲಲ್ಲಿ ಕಡದಿಟ್ಟ ಕಲ್ಲು ನಿಂತಂತೆ ನಿಂತಿದ್ದೆ. ಯಾಕೆ ಹೇಳು? ಪೆಟ್ಟು ಬಿದ್ದದ್ದು ಕೇವಲ ನನ್ನ ಅಹಂಕಾರಕ್ಕಲ್ಲ. ಅಹಂಕಾರಕ್ಕೆ ಪೆಟ್ಟು ಬಿದ್ದಾಗ ವಂಚಿಸಿ ಆದರೂ ಸರಿ ಸೇಡು ತೀರಿಸ್ಕೊಳ್ಳೋಣ ಅಂತ ಅನ್ಸ್ಬಿಡುತ್ತೆ. ಆದರೆ ಪ್ರೀತಿಗೆ, ಯಾತನೆಗೆ, ಮನಸ್ಸಿನ ಆರ್ದ್ರತೆಗೆ ಪೆಟ್ಟು ಬಿದ್ದಾಗ ನಾನು ಕೇವಲ ಮೂಕ. ಇರ್ಲಿ, ಕಾಯೋಣ. ಯಾವತ್ಗಾದ್ರೂ ಅದೊಂದು ಪುಟ್ಟ ಚೀಟಿ ನಿನ್ನನ್ನ ಕರಗಿಸೀತು, ಮತ್ತೆ ನನ್ನ ನೆನಪಾದೀತು. ಅವತ್ತು ರಾತ್ರಿ ಸಿಕ್ಕಿದ್ನಲ್ಲ ಅಂಥದ್ದೊಬ್ಬ ಜಸ್ಟ್ ದೇಬ್ ಮತ್ತೆ ಸಿಕ್ಕಾನ ಅಂತ ನೀನೇ ಹುಡುಕೊಂಡು ಬಂದ್ಬಿಡಬಹುದು. ಮತ್ತೆ ನಾನು ಅದರ ಪ್ರಸ್ತಾಪ ಮಾಡ್ಲೇ ಕೂಡ್ದು ಅಂತ ಸುಮ್ಮನಾಗ್ಬಿಟ್ಟೆ. ಇವತ್ತೇಕೋ ಮನಸ್ಸು ತಡೆಯಲು ಆಗ್ಲಿಲ್ಲ, ಮಾತಾಡ್ಬಿಟ್ಟೆ.
ಇನ್ನು ಪ್ರಾರ್ಥನಾಳ ವಿಷಯ ಕೇಳ್ತೀಯಾ? ಅದನ್ನು ಜಳಜಳ ಹೇಳ್ಬಿಡ್ತೀನಿ ಕೇಳು. ಅದು ನನ್ನ ಟೇಸ್ಟಿನ ಹುಡುಗಿ ಅಲ್ಲ, ನಾನು ಅವಳ ನಿಲುಕಿನವನೂ ಅಲ್ಲ. ಶಿವಮೊಗ್ಗದ ಆ ಸಾಯಂಕಾಲದಂದು ಪ್ರಾರ್ಥನಾ ಎಂಬ ಹುಡುಗಿ ತಾನು ಪ್ರೀತಿಸಿದ ಗಂಡಸಿನ ಕಾಲಿಗೆ ಹಣೆ ಹಚ್ಚಿ ನಮಸ್ಕರಿಸಿದ ದೃಶ್ಯವನ್ನ ನಾನು ಕಣ್ಣಾರೆ ನೋಡಿರದೆ ಹೋಗಿದ್ದಿದ್ರೆ ನನ್ನ ಕಾರಿನ ಹಿಂದಿನ ಸೀಟಿನಲ್ಲಿ ಮಾತಿಲ್ಲದೆ ಕುಳಿತ ಅವಳೆಡೆಗೆ ನಾನು ಜನ್ಮದಲ್ಲಿ ಯಾವತ್ತೂ ತಿರುಗಿ ನೋಡ್ತಾ ಇರಲಿಲ್ಲ. ಅಷ್ಟೊಂದು ಪ್ರೀತಿ, ಅಷ್ಟೊಂದು ಭಕ್ತಿ ಹೇಗೆ ಸಾಧ್ಯ ಊರ್ಮಿಳ? ಓದಿಸಿದ ಮಾತ್ರಕ್ಕೆ, ಜೊತೆಗಿಟ್ಟುಕೊಂಡ ಮಾತ್ರಕ್ಕೆ ಯಾರ ಬಗ್ಗೆಯಾದರೂ ಆ ಪರಿಯ ಭಕ್ತಿ ಮೂಡೋಕೆ ಸಾಧ್ಯವಾ? ಅವನದಾದ್ರೂ ಅದೆಂಥ ವ್ಯಕ್ತಿತ್ವ? ಅವಳನ್ನೇ ಕೇಳಬೇಕು ಅಂತ ಅಂದ್ಕೊಂಡೆ. ಅಂಥದ್ದೊಂದು ಉನ್ಮಾದದಂತಹ ಪ್ರೀತಿಯನ್ನ ನಾನು ಪ್ರೀತಿಸಿದ ಊರ್ಮಿಳೆಯ ಮನಸ್ಸಿನಲ್ಲಿ ಮೂಡಿಸೋದಾದ್ರೂ ಹೇಗೆ? ಪ್ರಾರ್ಥನಾಳನ್ನೇ ಕೇಳಬೇಕು ಅಂತ ಅಂದ್ಕೊಂಡೆ. ಕಾಲೇಜು, ಹಾಸ್ಟೆಲು ಸಾವಿರ ಮಾತಾಡ್ತಾ ಇರಬಹುದು. ನಿನ್ನ ರೂಮ್ನಲ್ಲೇ ಇದ್ದಾಳಲ್ಲ, ಈಗ ಹೋಗಿ ಮಧ್ಯರಾತ್ರಿಯ ಹೊತ್ತಿಗೆ ಎಬ್ಸಿ ಕೇಳು, ದೇವ್ ನಿನ್ನನ್ನ ಪ್ರೀತಿಸ್ತಾನ ಅಂತ. ಕೈ ಚಾಚದ್ನ? ಬದುಕು ಬರೆದು ಕೊಡ್ತೀನಿ ಅಂತ ಅನ್ನ? ನೀನೇ ಕೇಳು ಊರ್ಮಿ. ಕಾವೇರಮ್ಮನ ಮನೆ ಬಾಗ್ಲು ತಟ್ಟಿ ಗೊತ್ತಿದ್ದವನ್ ನಾನು, ಅದಿಡೀ ಕಾಲೇಜ್ಗೆ ಗೊತ್ತು. ಅಂಥದ್ರಲ್ಲಿ ನಿನ್ನ ಮುನ್ನಿಯ ಕಡೆಗೆ ಕೈ ಚಾಚ್ತೀನ? ಸಾಕ್ ಸಾಕು, ಇನ್ಮೇಲೆ ಇದನ್ನೆಲ್ಲ ಮಾತನಾಡೋದೇ ಬೇಡ. ಬರೆದುಕೊಟ್ಟ ಚೀಟಿ ಕಳೆದು ಹೋಗಿದ್ರೆ ಇದ್ಯಾವುದು ನಡೆದೇ ಇಲ್ಲ ಎಂಬಂತೆ ಮರ್ತು ಬಿಡು. ಪ್ರಪಂಚ ಚಿಕ್ಕದು, ಎಲ್ಲಿ ಭೇಟಿಯಾದ್ರೂ ಒಮ್ಮೆ ಹಲೋ ಅನ್ನೋಣ. ಮಾತು ಬೇಸರ ಆದ್ರೆ ಮೌನವೇ ಸರಿ. ಮುಗುಳ್ನಗೆಗೆ ಬರ ಬಿದ್ರೆ ಒಂದು ಅಸ್ಪಷ್ಟ ಶೇಕ್ ಹ್ಯಾಂಡ್ ಸಾಕು. ದೇಬ್ ಅಂತ ಒಬ್ಬ ಇದ್ದ ಅನ್ನೋದನ್ನು ಬೇಕಾದ್ರೂ ಮರ್ತು ಬಿಡು. ನನ್ನ ನೆನಪುಗಳಲ್ಲಿ ಒಬ್ಬ ಊರ್ಮಿಳೆ ಸದಾ ಅಲಿತಾ ಇರ್ತಾಳೆ. ನನ್ನ ಊರ್ಮಿಳೆಗೆ ನಿದ್ದೆಯ ಶಾಪವಿಲ್ಲ. ಇವತ್ತ್ಯಾಕೋ ನನಗೆ ಊಟದ ಮೂಡಿಲ್ಲ, let's go ಅಂತ ಅಂದವನೇ ಮೇಜಿನ ಮೇಲಿನ ಮೇಣದ ಬತ್ತಿ ಆರಿಸಿ ಎದ್ದೇ ಬಿಟ್ಟಿದ್ದ ದೇಬ್. ಅಷ್ಟೊಂದು ಸುದೀರ್ಘವಾಗಿ, ಸ್ಪಷ್ಟವಾಗಿ, ಎಲ್ಲಕ್ಕಿಂತ ಹೆಚ್ಚು ಗಂಭೀರವಾಗಿ ಅವನು ಮಾತನಾಡಿದ್ದನ್ನ ಹಿಂದೆಂದೂ ಕೇಳಿರ್ಲಿಲ್ಲ ಊರ್ಮಿಳ. ಇವನಿಗೆ ಇಂಥದ್ದೊಂದು ಮುಖವೂ ಇದೆಯಾ ಅಂತ ಅನ್ನಿಸ್ಬಿಡ್ತು. ಅವನು ಬರೆದುಕೊಟ್ಟ ಚೀಟಿ ಇನ್ನೂ ಸದ್ಯ ಕಳೆದಿಲ್ಲ. ತನ್ನನ್ನ ದೇಬ್ ನಿಜಕ್ಕೂ ಇಷ್ಟೊಂದು ಆಳವಾಗಿ ಪ್ರೀತಿಸ್ತಾನ? ಫಾರೆಸ್ಟ್ ಲಾಡ್ಜ್ನಲ್ಲಿ ಅವನನ್ನ ತಿರಸ್ಕರಿಸಿದಾಗ ನನ್ನ ಕಣ್ಣುಗಳಲ್ಲಿ ಗೇಲಿ ಇತ್ತ. ಅವನ ವಿಷಯದಲ್ಲಿ ತುಂಬಾ ಕ್ರೂರಿಯಾಗ್ಬಿಟ್ನ. ತನ್ನಲ್ಲಿ ಏನು ಮುಚ್ಚಿಟ್ಟಿದ್ದಾನೆ ದೇಬು? ಅವನು ಯಾಚಿಸಿದ್ದು ಪ್ರೀತಿಯನ್ನೇ ತಾನೆ. ದೇಹದೆಡೆಗೆ ಯಾವತ್ತು ಕೈಚಾಚಿದ್ದ? ಓಡುತ್ತಿರುವ ಕಾರು ಗಕ್ಕನೆ ನಿಲ್ಲಿಸಲು ಹೇಳಿ, ಅವನ ಮುಂಗೈ ಹಿಡಿದು ಚಿಕ್ಕದೊಂದು ಕ್ಷಮಾಪಣೆ ಕೇಳಿ, ಅವನೆದೆಯ ಮೇಲೆ ತಲೆಯಿಟ್ಟು ಬಿಕ್ಕಿ ಬಿಡಲೆ ಅಂತ ಅಂದ್ಕೊಂಡ್ಲು ಊರ್ಮಿಳ. ಅದ್ಯಾವ ಶಕ್ತಿ ಅವಳನ್ನ ತಡೆಯಿತೋ. ಮಾತು ಮುಂದಕ್ಕೆ ಹಾಕಿದ್ಲು. ಅಲ್ಲಿ ಇನ್ನು ನಂಬಿಕೆ ಅಪನಂಬಿಕೆಗಳ ಪ್ರಶ್ನೆ ಉಳಿದಿರ್ಲಿಲ್ಲ. ದೇಬ್ನ ಚೀಟಿಗೆ ಒಂದು ಉತ್ತರ ಕೊಡಬೇಕು. ಕೊಡುವ ಮುನ್ನ ತನ್ನೊಡನೆ ತಾನು ಒಂದ್ಸಲ ಮಾತನಾಡ್ಕೊಳ್ಬೇಕು. ಅದು ಸಾಲದು ಅಂತ ಅನ್ಸಿದ್ರೆ ಶಿವಮೊಗ್ಗೆಗೆ ಹೋಗಿಯಾದ್ರೂ ಸರಿನೇ, ಪರಮ ಗುರುವಿನಂತಹ ಹಿಮವಂತನನ್ನ ಒಮ್ಮೆ ಈ ಬಗ್ಗೆ ಕೇಳಿ ಬಂದ್ಬಿಡ್ಬೇಕು. ಹಾಗಂದ್ಕೊಂಡೆ ಅವತ್ತು ಕೋಣೆಗೆ ಹಿಂತಿರುಗಿದ್ದಳು ಊರ್ಮಿಳ. ಅರ್ಧ ರಾತ್ರಿಯ ಹೊತ್ತಿಗೆ ತೆಕ್ಕೆಗೆ ಬಿದ್ದು ಭೋರಿಟ್ಟಿದ್ಲು ಪ್ರಾರ್ಥನಾ.
ಅವಳಿಗೆ ಒಂದು ಸಮಾಧಾನ ಹೇಳಿ ಆ ರಾತ್ರಿಯನ್ನ ಮುಗಿಸ ಬಯಸಿದಳು. ಆದರೆ ತುಂಬ ಹೊತ್ತು ನಿದ್ರೆ ಬರಲಿಲ್ಲ. ಮುನ್ನಿ ಮತ್ತು ನಾನು ಒಂದೇ ಕೋಣೆಯಲ್ಲಿದ್ದೀವಿ. ಇಬ್ಬರ ಸಮಸ್ಯೆಗೂ ಅಂತಹ ವ್ಯತ್ಯಾಸ ಏನೂ ಇಲ್ಲ. ಅವಳು ದೇಬುವನ್ನ ತಿರಸ್ಕರಿಸಲು ಯತ್ನಿಸಿ ಯತ್ನಿಸಿ ಪ್ರೀತಿಸತೊಡಗಿದ್ದಾಳೆ. ನಾನು ದೇಬುವನ್ನ ತಿರಸ್ಕರಿಸಿದ ನಂತರವೂ ಪ್ರೀತಿಸಬಾರದೇಕೆ ಎಂದು ತೊಳಲ್ತಾ ಇದ್ದೀನಿ. ಹೀಗೆ ಎರಡು ಜೀವಗಳನ್ನ ಒಂದೇ ಕೋಣೆಯಲ್ಲಿ ನರಳಲು ಬಿಟ್ಟು ಅವನೆಲ್ಲಿ ಯಾರಲ್ಲಿ ಅಲಿತಾ ಇದ್ದಾನೋ? ಇನ್ಮೇಲೆ ಅದನ್ನೆಲ್ಲ ಬಿಡಿಸ್ಬೇಕು, ದೇಬುವನ್ನ ಸರಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡ್ಲು. ಹಾಗಾದ್ರೆ ದೇಬುವನ್ನ ಈಗಾಗ್ಲೇ ನಾನು ಪ್ರೀತಿಸ್ತಾ ಇದ್ದೀನ? ಮತ್ತೆ ಗೊಂದಲಕ್ಕೆ ಬಿದ್ದಳು ಊರ್ಮಿಳ. ಬೆಳಗಿನ ಜಾವದ ಹೊತ್ತಿಗೆ ಈ ವಿಷಯದಲ್ಲಿ ತಾನೇ ಒಂದು ನಿರ್ಧಾರಕ್ಕೆ ಬರೋದಕ್ಕಿಂತ ಹಿಮವಂತನನ್ನ ಒಂದು ಮಾತು ಕೇಳ್ಬಿಡೋಣ ಅಂತ ನಿರ್ಧರಿಸಿದ್ಲು. ಆಮೇಲೆ ಬಂತು ನಿದ್ರೆ. ಅವಳು ಎಚ್ಚರವಾಗುವ ಹೊತ್ತಿಗೆ ಪ್ರಾರ್ಥನಾ ಎದ್ದು ಕಾಲೇಜ್ಗೆ ಹೋಗಿ ಆಗಿತ್ತು. ತುಂಬಾ ಸರಳವಾಗಿ ಸೀರೆ ಉಟ್ಕೊಂಡು, ಕಾಲಿಗೆ ದಂತದ ಚಪ್ಪಲಿ ಮೆಟ್ಟುಕೊಂಡು, ಚಿಕ್ಕ ಸೂಟ್ಕೇಸಿನ ಒಳಕ್ಕೆ ಒಂದು ನೈಟಿ, ಬ್ರಷು, ಸೋಪು, ಬಾಚಣಿಕೆ ಇಟ್ಕೊಂಡು ಹಾಸ್ಟೆಲ್ನಿಂದ ಹೊರಬಿದ್ದವಳೆ ಶಿವಮೊಗ್ಗಕ್ಕೆ ಒಂದು ಟ್ಯಾಕ್ಸಿ ಕರೆದಳು. ಒಂದು ಮಾತು ಪ್ರಾರ್ಥನಾಳಿಗೆ ತಿಳಿಸಿ ಬರಬಹುದಾಗಿತ್ತು ಅಂತ ಅನ್ನಿಸ್ತಾದ್ರೂ ಆ ವಿಚಾರವನ್ನ ಹೆಚ್ಚಾಗಿ ಬೆಳೆಯಗೊಡದೆ ಕಾರಿನ ಕಿಟಕಿಯಾಚೆಗೆ ಕಣ್ಣು ಚೆಲ್ಲಿ ಕುಳಿತುಬಿಟ್ಲು. ಅವಳಿನ್ನೂ ಚಿಕ್ಕ ಹುಡುಗಿ, ದೇಬ್ನ ಥಳುಕು ನೋಡಿ ಬೆರಗಾಗಿದ್ದಾಳೆಯೇ ಹೊರತು ಅದು ಹಿಮವಂತನ ಎಡೆಗಿನ ಭಕ್ತಿಯಂತಹ ಪ್ರೇಮವನ್ನ ಕೊಂದು ಹಾಕಬಲ್ಲ ಮಟ್ಟದ ಆಕರ್ಷಣೆ ಅಲ್ಲ. ದೇಬುವನ್ನು ನೋಡಿದ ಯಾವ ಹುಡುಗಿಯೂ ಚಂಚಲೆ ಆಗ್ತಾಳೆ. ಆದರೆ ಹಿಮವಂತ ಸೂಜಿಗಲ್ಲು. ಅವನಿಗೆ ಪ್ರಾರ್ಥನಾಳ ಎಡೆಗಿರೋದು ಆಕಾಶದಂತಹ ಪ್ರೇಮ. ಅಷ್ಟು ಸಲೀಸಾಗಿ ಅವನನ್ನ ಕಳೆದುಕೊಳ್ಳಲಾರಳು ಪ್ರಾರ್ಥನಾ. ಇಷ್ಟಕ್ಕೂ ದೇಬು ಅವಳೆಡೆಗೆ ಕೈಚಾಚ್ತಾ ಇಲ್ವಲ್ಲ, ಹುಡುಗಿ ಸರಿ ಹೋಗ್ತಾಳೆ. ಅವಳ ಇವತ್ತಿನ ವರ್ತನೆಯ ಬಗ್ಗೆ ಯಾವ ಕಾರಣಕ್ಕೂ ತಾನು ಹಿಮವಂತನೊಂದಿಗೆ ಮಾತನಾಡಕೂಡದು. ಹಾಗಂತ ನಿರ್ಧರಿಸಿಯೇ ಅವಳು ಶಿವಮೂರ್ತಿ ಸರ್ಕಲ್ಲಿನ ಬಳಿ ಕಾರೆಳೆದದ್ದು. ಶಾಂತಪ್ಪನ ಮನೆಯ ಅಂಗಳ ಹೆಂಗಸಿನ ಆರೈಕೆಯಿಲ್ಲದೆ ಬಿಕೋ ಅಂತ ಇತ್ತು. ನಂದಕ್ಕ ತೀರಿ ಹೋದ ವಿಷಯ ಪ್ರಾರ್ಥನಾಳಿಂದ ಗೊತ್ತಾಗಿದ್ರಿಂದ ಒಂದೇ ಮಾತಿನಲ್ಲಿ ಶಾಂತಪ್ಪನಿಗೆ ಸಂತಾಪ ಹೇಳಿ ಸುಮ್ಮನಾಗಿದ್ಲು ಊರ್ಮಿಳ. ಒಳಮನೆಯಿಂದ ಒಂದು ಬಿಡಿ ಬೀಗದ ಕೈ ತಂದು ಅವಳಿಗಿತ್ತ ಶಾಂತಪ್ಪ, ನೀನು ಬೇಕಾದ್ರೆ ಹೈಮಣ್ಣನ ರೂಮ್ನಲ್ಲಿ ರೆಸ್ಟ್ ತಗೋತಾ ಇರು ತಂಗಿ, ಅವನು ಗಾಡಿಕೊಪ್ಪದಲ್ಲಿರ್ತಾನೆ, ನಾನು ಹೋಗಿ ಕಳಿಸ್ಕೊಡ್ತೀನಿ ಅಂದ. ತಾನೇ ಗಾಡಿಕೊಪ್ಪ ಎಂಬಲ್ಲಿಗೆ ಹೊರಟು ಹೋದ್ರೆ ಹೇಗೆ ಅಂತ ಅಂದ್ಕೊಂಡಳಾದ್ರೂ ಅಲ್ಲಿ ಮಾತಾಡಲಾಗದಿದ್ದರೆ ಕಷ್ಟ, ಇಲ್ಲಿ ಕಾಯೋದೇ ವಾಸಿ ಅಂತ ಅಂದ್ಕೊಂಡ್ಲು. ಕೋಣೆಯ ಬಾಗಿಲು ತೆಗೆದು ಒಳಹೊಕ್ಕವಳಿಗೆ ಮೊದಲು ಕಾಣಿಸಿದ್ದು ಪ್ರಾರ್ಥನಾಳ ಫೋಟೋ. ಅವಳ ಐಡೆಂಟಿಟಿ ಕಾರ್ಡ್ನಲ್ಲಿ ಇರೋ ಅಂಥದ್ದೇ. ಕೊಂಚ ದೊಡ್ಡದು ಮಾಡಿಸಿಟ್ಕೊಂಡಿದ್ದಾನೆ. ಥರ್ಮಕೋಲ್ನಿಂದ ತಾನೇ ಮಾಡಿದ ಪುಟ್ಟ ಬೋರ್ಡೊಂದಕ್ಕೆ ಅದನ್ನ ಅಂಟಿಯೂ ಅಂಟದ ಹಾಗೆ ಅಂಟಿಸಿದ್ದಾನೆ. ಅದರ ಕೆಳಗೆ ಹಿಮವಂತನದೇ ಕೈಬರಹ.
ಎಲ್ಲೋ ಓದಿದ ಕವಿತೆಯ ಎರಡು ಸಾಲು ಮಟ್ಟಸವಾಗಿ ಬರೆದಿಟ್ಟಿದ್ದಾನೆ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಅದೇಕೋ ಆ ಸಾಲುಗಳನ್ನ ಓದುತ್ತಾ ನಿಂತವಳಿಗೆ ಅಪ್ರಯತ್ನ ಪೂರ್ವಕವಾಗಿಯೇ ಕಣ್ಣು ಹನಿಗೂಡಿದ್ದವು. ಎಷ್ಟೋ ಹೊತ್ತು ಅದರ ಎದುರಿನಲ್ಲೇ ನಿಂತ ಊರ್ಮಿಳಾಗೆ ಜಗತ್ತಿನ ಯಾವ ಗಂಡಸೂ ಹೀಗೆ ಹಿಮವಂತನಂತೆ ತನ್ನ ಹುಡುಗಿಯನ್ನ ಪ್ರೀತಿಸಲಾರ ಅಂತ ಅನ್ನಿಸ್ಬಿಡ್ತು. ಸೆರಗಂಚಿನಲ್ಲಿ ಕಣ್ಣೊರೆಸ್ಕೊಂಡು ಅವಳು ಹಿಂದಕ್ಕೆ ತಿರುಗೋದಕ್ಕೂ ಹಿಮವಂತ ನೆಮ್ಮದಿಯಾಗಿ ನಗುತ್ತಾ ಕೋಣೆಯೊಳಕ್ಕೆ ಬರೋದಕ್ಕೂ ಸರಿಹೋಯ್ತು. ಎಂಥ ಸರ್ಪ್ರೈಸ್ ಕೊಡ್ತಿದ್ದೀರಿ ನೀವು, ಬಂದದ್ದು ನನಗೆ ತುಂಬಾ ಖುಷಿಯಾಯಿತು. ಆದರೆ ಗೋಡೆ ಮೇಲೆ ಫೋಟೋ ಹಾಕ್ಕೊಂಡಿದ್ದೀನಿ ಅಂತ ಮಾತ್ರ ಡಾಕ್ಟ್ರಿಗೆ ಹೇಳ್ಬೇಡಿ. ಇಷ್ಟೊಂದು ಪ್ರೀತಿ ಮಾಡ್ತೀನಿ ಅಂತ ಗೊತ್ತಾಗ್ಬಿಟ್ರೆ ಅವಳು ಗಾಬರಿ ಆಗ್ಬಿಡ್ತಾಳೆ ಅಂದ ಹಿಮವಂತ್. ಕೆಲ ಬಾರಿ ಅವನು ಪ್ರಾರ್ಥನಾಳ ಬಗ್ಗೆ ಮಾತನಾಡುವಾಗ ಡಾಕ್ಟ್ರು ಎಂಬ ಪದ ಬಳಸೋದನ್ನ ರೂಢಿ ಮಾಡ್ಕೊಂಡಿದ್ದ ವಿಚಾರ ಊರ್ಮಿಳೆಗೆ ಗೊತ್ತಿತ್ತು. ಅವಳು ಯೋಚನೆ ಮಾಡ್ತಾ ಇದ್ದಿದ್ದು ಅದನ್ನಲ್ಲ. ಇಷ್ಟೊಂದು ಪ್ರೀತಿ ಮಾಡುತ್ತಿರುವ ಮನುಷ್ಯನಿಗೆ ಅಕಸ್ಮಾತ್ ಬೆಳಕು ಆರಲಿದೆ ಎಂಬುದು ಗೊತ್ತಾಗ್ ಹೋದ್ರೆ? ಯಾಕೋ ಊರ್ಮಿಳೆಗೆ ಸಂಕಟವಾಯಿತು. ಸನ್ನಿವೇಶ ಬದಲಾಗ್ತಾ ಇತ್ತು. ಇಲ್ಲಿಂದ ಶುರುವಾಗುತ್ತೆ ಊರ್ಮಿಳ ನನ್ನ ಕನಸು. ಐದು ವರ್ಷ ತುಂಬಿ ಅವಳು ಡಾಕ್ಟರ್ ಆಗಿ ಶಿವಮೊಗ್ಗಕ್ಕೆ ವಾಪಸ್ ಬರೋ ಹೊತ್ತಿಗೆ ಅವಳ ಹೆಸರಿನಲ್ಲೇ ಪ್ರಾರ್ಥನಾ ಲೇಔಟ್ ಎದ್ದು ನಿಂತಿರುತ್ತೆ. ಅವಳಿಗೋಸ್ಕರ ಒಂದು ಮನೆ ಕಟ್ಟಬೇಕು ಅಂತ ಹೊರಟವನು ಈ ಗಾಡಿಕೊಪ್ಪದ ಬಯಲ್ನಲ್ಲಿ ಒಂದು ಊರೇ ಕಟ್ತಾ ಇದ್ದೀನಿ. ಇವತ್ತೇ ಕರ್ಕೊಂಬಂದು ತೋರಿಸ್ಬಿಟ್ರೆ ಸಂತೋಷ ತಡೀಲಾರ್ದೆ ಎದೆ ಒಡ್ಕೊಂಡ್ಬಿಡ್ತಾಳೆ ಅಂತ ಸುಮ್ಮನಿದ್ದೀನಿ. ಅವಳು ನನ್ನ ಬದುಕಿನ ಒಳಕ್ಕೆ ಕಾಲಿಟ್ಟ ಘಳಿಗೇನೆ ಅಂಥದ್ದಿತ್ತು ಅಂತ ಅಂತ ಇದ್ಲು ನಂದಕ್ಕ. ನಾನು ಘಳಿಗೆ ಕಾಲ್ಗಳ ನಂಬೋನಲ್ಲ, ಆದರೆ ನನ್ನ ಬದುಕಿನ ಒಳಕ್ಕೆ ಪ್ರಾರ್ಥನಾ ಬರದೆ ಹೋಗಿದ್ದಿದ್ರೆ ಇಂಥದ್ದೊಂದು ಕನಸಿಗೆ ನಾನು ಖಂಡಿತ ಈಡಾಗ್ತಾ ಇರಲಿಲ್ಲ. ಪ್ರಾರ್ಥನಾ ಲೇಔಟಿನ ರೂವಾರಿ ನಾನಾಗಿರ್ಬಹುದು, ನನ್ನ ಬದುಕಿನ ಡಿಸೈನರ್ ಮಾತ್ರ ಅವಳೇ. ಗಾಡಿಕೊಪ್ಪದ ಬಯಲಿನ ತಿರುವಿನಲ್ಲೇ ನಿಲ್ಲಿಸ್ಕೊಂಡು ಭಾವುಕಗೊಂಡ ದನಿಯಲ್ಲಿ ಮಾತನಾಡ್ತಾ ಇದ್ದ ಹಿಮವಂತ್. ಅವನ ಕಣ್ಣುಗಳು ಜಾಜ್ವಲ್ಯಮಾನವಾಗಿ ಬೆಳಗ್ತಾ ಇದ್ವು. ಅವನೊಂದಿಗೆ ಲೇಔಟಿನ ಒರಟು ಬೀದಿಗಳಲ್ಲಿ ನಡೀತಾ ಇದ್ದ ಊರ್ಮಿಳೆ ಅದೇಕೋ ಅವನಿಗಿಂತಲೂ ಭಾವುಕಳಾಗ್ಬಿಟ್ಟಿದ್ಲು. ಮನೆಗಳ ಪಾಯ ಅಗಿತಾ ಇದ್ದವರು, ಅವರ ಉಸ್ತುವಾರಿಕೆಯಲ್ಲಿದ್ದ ಮೇಸ್ತ್ರಿಗಳು, ಲಾರಿಗಳಲ್ಲಿ ಕಲ್ಲು ಮರಳು ಸಿಮೆಂಟು ತಂದವರು ಎಲ್ಲರೂ ಹಿಮವಂತನಿಗೆ ಗೌರವ ಸೂಸಿ ಕೈಮುಗಿತಾ ಇದ್ರು. ಅದೇ ಒರಟು ಜುಬ್ಬ, ಬಣ್ಣಗೆಟ್ಟ ಜೀನ್ಸ್ ಪ್ಯಾಂಟು ಹಿಮವಂತ ಅಂಥದ್ದೊಂದು ಗೌರವಕ್ಕೆ ಅವಶ್ಯಕವೆನ್ನಿಸುವಂತಹ ಯಾವ ದಿರಿಸನ್ನೂ ಧರಿಸ್ತಾ ಇರಲಿಲ್ಲ. ಅವನ ವ್ಯಕ್ತಿತ್ವದಲ್ಲೇ ಒಂದು ಘನತೆ ಇದೆ. ಸ್ನೇಹ ಸೂಸುವ ಅವನ ಕಣ್ಣುಗಳಲ್ಲಿ ಇದ್ದಕ್ಕಿದ್ದಂತೆ ವ್ಯಾವಹಾರಿಕ ಕಟ್ಟುದಿಟ್ಟುತನ ಉದ್ಭವ ಆಗಿಬಿಡುತ್ತದೆ. ಅವನು ಸಣ್ಣ ಝರಿಯಂತೆ ಮಾತನಾಡಬಲ್ಲ, ಅದರ ಮರುಕ್ಷಣದಲ್ಲೇ ಸಮುದ್ರವಾಗಿ ಭೋರ್ಗರೆಯಬಲ್ಲ.
ನೀವು ಮುಂದಿನ ಸಲ ಬರೋ ಹೊತ್ತಿಗೆ ನಾವೊಂದು ಜೀಪ್ ತಗೊಂಡಿರ್ತೀವಿ ಊರ್ಮಿಳ. ನಿಮ್ಮ ಫಾರೆಸ್ಟ್ ಲಾಡ್ಜ್ ತನಕ ಜೀಪ್ನಲ್ಲೇ ಹೋಗಿ ಬರಬಹುದು. ಕಾಡು ಸುತ್ತೋಕೆ ನಿಮ್ಮ ದೇವಶಿಶು ಬಂಡೋಪಾಧ್ಯಾಯನ ನಾಜೂಕು ಕಾರ್ಗಿಂತ ನಮ್ಮ ಒರಟು ಜೀಪೇ ಸರಿ ಅಂದ ಹಿಮವಂತ್. ಅವನ ದನಿಯಲ್ಲಿ ಕುಹಕವಿರಲಿಲ್ಲ, ಮಾತು ನೇರವಾಗಿದ್ವು. ಆದರೆ ಊರ್ಮಿಳೆಗೆ ಯಾಕೋ ಹಾಗನ್ನಿಸ್ತು. ಇಲ್ಲ ಹಿಮವಂತ್, ಕೇವಲ ಕಾಡು ಸುತ್ತೋದಕ್ಕಲ್ಲ, ದೇಬುವಿನ ಎಲ್ಲ ನಾಜೂಕುಗಳಿಗಿಂತ ನಿಮ್ಮ ಒರಟುತನದೊಂದಿಗೆ ಬದುಕೋದೇ ಸರಿ. ಈಗಾಗಲೇ ನಿಮ್ಮ ಬದುಕು ಪ್ರಾರ್ಥನಾಳ ಕನಸಿನೊಂದಿಗೆ ತಡಿಕೆ ಹಾಕ್ಕೊಂಡಿರದೆ ಹೋಗಿದ್ದಿದ್ರೆ. ಉಹು, ಆ ದಿಕ್ಕಿನಲ್ಲಿ ತಾನು ಯೋಚಿಸಲೇ ಕೂಡುದು ಅಂತ ಖಚಿತವಾಗಿ ನಿರ್ಧಾರ ಮಾಡ್ಬಿಟ್ಲು ಊರ್ಮಿಳ. ಬಂದಾಗ್ನಿಂದ ಗಮನಿಸ್ತಾ ಇದ್ದೀನಿ, ನೀವು ಸಿಗರೇಟ್ ಸೇತ್ತಾನೇ ಇಲ್ಲ? ಪ್ರಾರ್ಥನಾ ಲೇಔಟಿನ ನಟ್ಟ ನಡುವೆ ಚಿಕ್ಕದೊಂದು ದಿಣ್ಣೆಯ ಮೇಲೆ ಅರೇಬರೆಯಾಗಿ ಕಟ್ಟಿ ಅವಸರಕ್ಕೆ ಮುಗಿಸಿದಂತಿದ್ದ ಅವನ ಕೋಣೆಯ ಅಂಗಳಕ್ಕೆ ಬಂದು ಅಲ್ಲಿದ್ದ ಮರವೊಂದರ ನೆರಳಿನಲ್ಲಿ ಕುಳಿತುಕೊಳ್ಳುತ್ತಾ ಕೇಳ್ದ ಹಿಮವಂತ್. ಊರ್ಮಿಳೆಯ ಮುಖ ಅರಳಿತು. ಅವತ್ತೇ ಕೊನೆ. ನೀವು ದಾವಣಗೆರೆಯಲ್ಲಿ ಕಸೂತಿ ಕಾವೇರಮ್ಮನ ಮನೆಗೆ ಕರ್ಕೊಂಡು ಹೋದ್ರಿ, ಆಮೇಲೆ ಹೋಟ್ಲಲ್ಲಿ ಊಟ ಮಾಡಿಸಿದ್ರಿ. ನನ್ನ ಸಿಗರೇಟಿನ ಬಗ್ಗೆ ಒಂದೇ ಒಂದು ಮಾತು ಆಡ್ಲಿಲ್ಲ. ಆದರೆ ಅದ್ಯಾಕೋ ನಿಮ್ಮನ್ನು ನೋಡಿದ್ಮೇಲೆ ನನಗೆ ಸಿಗರೇಟ್ ಸೇದೋದು ಅನವಶ್ಯಕ ಅಂತ ಅನ್ನಿಸ್ಬಿಡ್ತು. ಅವತ್ತು ನಿಮ್ಮ ಜೊತೆಯಲ್ಲಿ ನಡೀತಿದ್ದ ಹಾಗೇನೆ ತುಂಬಿದ ಸಿಗರೇಟ್ ಪ್ಯಾಕೆಟನ್ನ ನಿಮಗೆ ಗೊತ್ತಾಗದ ಹಾಗೆ ರಸ್ತೆ ಪಕ್ಕದ ಚರಂಡಿಗೆ ಎಸೆದ್ಬಿಟ್ಟೆ. ಆಮೇಲೆ ಸೇದಬೇಕು ಅಂತ ಅನ್ನಿಸ್ಲೇ ಇಲ್ಲ. ಕುಡಿತಾ ಕೂಡ ಅಷ್ಟೇ, ನಾನು ಬಿಟ್ಟಾಗಿದೆ. ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿದ್ಲು ಊರ್ಮಿಳ. ತುಂಬಾ ಇಂಟ್ರೆಸ್ಟಿಂಗ್ ಆದ ಹುಡುಗಿ ನೀವು, ಮುಚ್ಚುಮರೆ ಮಾಡೋರಲ್ಲ. ನಿಮ್ಮಂಥವರಲ್ಲಿ ಒಂದು ಪ್ರಾಮಾಣಿಕತೆ ನಿಮಗೆ ಗೊತ್ತಿಲ್ಲದೆ ಅಡಗಿರುತ್ತೆ, ಅದಿಷ್ಟ ನನಗೆ. ನಿಮ್ಮನ್ ಕಂಡ್ರೆ ದೇಬ್ಗೆ ತುಂಬಾ ಇಷ್ಟ, ಆದ್ರೆ ನೀವೇ ಒಪ್ತಾ ಇಲ್ಲ ಅಂತ ಪ್ರಾರ್ಥನಾ ಹೇಳ್ತಾ ಇದ್ಲು. ಹೇಗಿದ್ದಾನೆ ದೇಬೀಗ ಕೇಳ್ದ. ಅದೇ ವಿಷಯ ನಿಮ್ಮತ್ರ ಮಾತಾಡೋಣ ಅಂತ ಬಂದೆ. ಪ್ರಾರ್ಥನಾ ಹೇಳಿದ್ದು ಪೂರ್ತಿ ನಿಜ ಅಲ್ಲ. ದೇಬ್ನ ಕಂಡ್ರೆ ನನಗೂ ಇಷ್ಟ, ಆದರೆ ಎಲ್ಲ ಇಷ್ಟಗಳು ಒಪ್ಪಿಗೆಗಳಲ್ಲ ಅಲ್ವಾ ಹಿಮವಂತ್? ಅವನನ್ನು ಒಪ್ಪೋಕೆ ಹೇಗೆ ಕಾರಣಗಳು ಇಲ್ವೋ, ಒಪ್ಪದೇ ಇರೋಕ್ಕೂ ಹಾಗೆ ಕಾರಣಗಳು ಇಲ್ಲ. ದಾವಣಗೆರೆ ಕಾಲೇಜಿಗೆ ಮೆಡಿಸಿನ್ ಓದಕ್ಕೆ ಅಂತ ಬರೋಕ್ ಮುಂಚೆ ಈ ಜನ್ಮದಲ್ಲೇ ನಾನು ಯಾರನ್ನೂ ಪ್ರೀತಿಸಬಾರ್ದು, ಪ್ರತಿ ಗಂಡಸನ್ನು ಅವಮಾನಿಸ್ಬೇಕು, ಗಂಡಸಿನಷ್ಟೇ ವೈಲ್ಡ್ ಆಗಿ ಯಾರನ್ನು ಕೇರ್ ಮಾಡದೆ ಬದುಕಬೇಕು, ಗಂಡಸ್ಗಿಂತ ಚೆನ್ನಾಗಿ ಓದಬೇಕು, ಗಂಡಸ್ಗಿಂತ ಒಳ್ಳೆ ಡಾಕ್ಟರ್ ಆಗಬೇಕು, ಅವನ ಸರಿಸಮಕ್ಕೆ ಕೂತು ಕುಡಿಬೇಕು, ಅವನ ಮುಖಕ್ಕೆ ಸಿಗರೇಟಿನ ಹೊಗೆ ಬಿಡಬೇಕು, ಒಂದಷ್ಟು ದಿನ ಥೇಟು ಸೂಳೆ ಥರ ಇದ್ದು ಪ್ರತಿ ಗಂಡಸನ್ನು ಹಾಸಿಗೆ ಮನೆಯಲ್ಲಿ ನಿಸ್ಸಹಾಯಕ ಸ್ಥಿತಿಲಿ ನೋಡಿ ಗಹಗಹಿಸಿ ನಗಬೇಕು ಅಂತೆಲ್ಲ ಅಂದ್ಕೊಂಬಂದಿದ್ದೆ. ನನಗೆ ದೇಬ್ನ ಶ್ರೀಮಂತಿಕೆ ಇಷ್ಟವಾಗ್ಲಿಲ್ಲ. ಬುದ್ಧಿವಂತಿಕೆ, ರೂಪ ಯಾವುದೂ ಇಷ್ಟ ಆಗ್ಲಿಲ್ಲ. ಅವನ ನೇರವಂತಿಕೆ ಮಾತ್ರ ಇವತ್ತಿಗೂ ಮೆಚ್ಕೊಳ್ತೀನಿ. ನನ್ನ ಹತ್ರ ದೇಬ್ ಯಾವುದನ್ನೂ ಮುಚ್ಚಿಡೋದಿಲ್ಲ. ಆ ಕಾರಣಕ್ಕೆ ಅವನನ್ನ ಪ್ರೀತಿಸ್ತಾ ಇದ್ದೀನ ಅಂತ ಅಂದ್ಕೊಳ್ತೀನಿ. ಹಿಮವಂತನ್ನ ಪ್ರಾರ್ಥನಾ ಪ್ರೀತಿಸುವಷ್ಟು ಅಗಾಧವಾಗಿ ನಿನಗೆ ನನ್ನನ್ನ ಪ್ರೀತಿಸೋಕೆ ಆಗೋದಿಲ್ವಾ ಊರ್ಮಿಳಾ ಅಂತ ಕೇಳ್ದ ದೇವ್. ಅವನಿಗೆ ಏನುತ್ತರ ಕೊಡಬೇಕು ತಿಳಿಲಿಲ್ಲ. ಈ ಜಗತ್ನಲ್ಲಿ ನಂಗೊಂದು ಸಲಹೆ ಅಂತ ಕೊಡಬಹುದಾದವರಿದ್ರೆ ಅದು ನೀವೇ ಅಂತ ಅನ್ನಿಸ್ತು. ಟ್ಯಾಕ್ಸಿ ಮಾಡ್ಕೊಂಡು ಬಂದ್ಬಿಟ್ಟೆ. ಥಟ್ಟನೆ ಮಾತು ನಿಲ್ಸಿದ್ಲು ಊರ್ಮಿಳ. ಹಿಮವಂತ್ ಒಂದು ಕ್ಷಣ ಅವಳೆಡೆಗೆ ತೀಕ್ಷ್ಣವಾಗಿ ನೋಡ್ದ. ಆನಂತರ ಏನೇನೂ ಮಾತನಾಡದೆ ತನ್ನ ಕೋಣೆಯ ಬಾಗಿಲು ತೆರೆದು ಇದ್ದಕ್ಕಿದ್ದಂತೆ ಅಡುಗೆ ಮಾಡಲು ಶುರುವಿಟ್ಟ. ಕೋಣೆಯ ಮೂಲೆಯಲ್ಲೇ ಒಂದು ಅಡುಗೆ ಮನೆಯಂಥದ್ದು. ನಾಲ್ಕೇ ನಾಲ್ಕು ಪಾತ್ರೆ, ಭರ್ರೆಂಬ ಸದ್ದಿನೊಂದಿಗೆ ಉರಿಯುವ ಸ್ಟೌವ್, ನೆಲದ ಮೇಲೆ ಒಣ ಚಾಪೆ, ಗೋಡೆಗೆ ಆನಿಕೊಂಡಂತೆ ನಿಲ್ಲಿಸಲಾದ ಎರಡು ಅಲ್ಯೂಮಿನಿಯಂ ತಟ್ಟೆಗಳು, ಅದೇ ಅಡುಗೆ ಮನೆ ಮೂಲೆಯಲ್ಲಿ ಒಂದಷ್ಟು ಅಕ್ಕಿ ಬೇಳೆ ಸಾಂಬಾರಿನ ಡಬ್ಬಿಗಳು. ಇಲ್ಲಿ ನನ್ನ ಜಗತ್ತು ಚಿಕ್ಕದು. ಹೀಗೆ ಮಿನಿಮಮ್ ಅನ್ನಿಸುವಷ್ಟು ಮಾತ್ರದ ವಸ್ತುಗಳನ್ನ ಇಟ್ಕೊಂಡು ಬದುಕೋದನ್ನ ಮೊದಲಿಂದಲೂ ರೂಢಿ ಮಾಡಿಕೊಂಡೆ. ಈ ಅರೆ ಬರೆಯಾಗಿ ಕಟ್ಟಿದ ಕೋಣೆಯ ಸುತ್ತ ಕೋಟ್ಯಾಂತರ ರೂಪಾಯಿಗಳದು ಒಂದು ಲೇಔಟ್ ಏಳ್ತಾ ಇದೆ. ಇಡೀ ಶಿವಮೊಗ್ಗದ ಜನ ಇದ್ರ ಮೇಲೆ ಕಣ್ಣಿಟ್ಟಿದ್ದಾರೆ. ನಂದಕ್ಕ ತೀರ್ಕೊಂಡ್ಮೇಲೆ ಶಾಂತಪ್ಪ ಎಲ್ಲವನ್ನೂ ನನ್ನ ಉಸ್ತುವಾರಿಗೆ ಬಿಟ್ಬಿಟ್ಟಿದ್ದಾನೆ. ಲಕ್ಷಾಂತರದ ವ್ಯವಹಾರ. ನನ್ನ ಮೈ ಮೇಲೆ ಮಾತ್ರ ನೂರಿಪ್ಪತ್ತು ರೂಪಾಯಿಗೆ ಬಾಳೋ ಒರಟು ಖದ್ದರ್ ಜುಬ್ಬ. ನಾನು ಉಣ್ಣೋದು ಒಂದೇ ಹೊತ್ತು. ಎಷ್ಟೋ ಸಲ ಅನ್ನ, ಬೇಳೆ, ಉಪ್ಪು, ತರಕಾರಿ ಎಲ್ಲ ಒಂದೇ ಪಾತ್ರೆಗೆ ಹಾಕಿ ಬೇಯಿಸ್ಕೊಂಡು ತಿಂದ್ಬಿಡ್ತೀನಿ. ಬ್ಯಾಂಕಿನ ನನ್ನ ಅಕೌಂಟ್ನಲ್ಲಿ ಹತ್ತತ್ರ ಒಂದು ಕೋಟಿ ರೂಪಾಯಿ ಇದೆ ಅಂದ್ರೆ ನಂಬ್ತೀರಾ ಊರ್ಮಿಳ? ಅದಿಷ್ಟು ನನ್ನದಲ್ಲದೆ ಇರಬಹುದು, ಆದರೆ ಅದಿಷ್ಟನ್ನು ನನ್ನದು ಮಾಡ್ಕೊಳ್ಳೋಕ್ಕೆ ತುಂಬಾ ಸಮಯ ಹಿಡಿಯಲ್ಲ. ಇಡೀ ಲೇಔಟ್ ಕಟ್ಟಿ ಮುಗಿಸಿದ ದಿನ ಇಡೀ ಎರಡು ಜೀವಮಾನಗಳಿಗೆ ಆಗುವಷ್ಟು ದುಡ್ಡು ನಂದು ಅಂತ ನನ್ನ ಹತ್ರ ಇರುತ್ತೆ. ಪ್ರಾರ್ಥನೆಗೋಸ್ಕರವೇ ಶಿವಮೊಗ್ಗದಲ್ಲಿ ಎಲ್ಲೂ ಇಲ್ದಿರೋವಂಥ ಆಸ್ಪತ್ರೆ ಕಟ್ತಾ ಇದ್ದೀನಿ. ನಿಮಗೆ ಗೊತ್ತಾ ಊರ್ಮಿಳ, ಇದ್ಯಾವುದನ್ನೂ ನಾನು ಪ್ರಾರ್ಥನೆಗೆ ಹೇಳಿಲ್ಲ. ನನ್ನ ಬಗ್ಗೆ ಯಾವ ಹೆಚ್ಚಿನ ವಿವರಗಳು ಶಾಂತಪ್ಪನಿಗೂ ಗೊತ್ತಿಲ್ಲ, ರಸೂಲ್ ಜಮಾದಾರನಿಗೂ ಗೊತ್ತಿಲ್ಲ. ಹಾಗೆ ನನ್ನ ಜೀವನವನ್ನ ಒಂದು ಚಿಕ್ಕ ಬ್ರೆಡ್ಡಿನ ತುಂಡಿನ ಹಾಗೆ ಮತ್ತೊಬ್ಬರ ಎದುರಿಗಿಟ್ಟು ನಾನು ಅಂದ್ರೆ ಇಷ್ಟೇ ಕಣ್ರಿ ಅಂತ ಯಾವತ್ತಿಗೂ ನಾನು ಹೇಳ್ಕೊಂಡವನಲ್ಲ. ಟೆಲ್ ಮಿ, ನಾನು ವಂಚಕನ? ಹೇಳಿ ಊರ್ಮಿಳ, ನನಗೆ ನೇರವಂತಿಕೆ ಇಲ್ವಾ? ಯಾವುದನ್ನ ನೀವು ನೇರವಂತಿಕೆ ಅಂತ ಅನ್ನೋದು? ನಾನು ಕುಡಿತೀನಿ, ಸೂಳೆ ಮನೆಗೆ ಹೋಗ್ತೀನಿ, ನನಗೆ ಹತ್ತು ಜನ ಹುಡುಗಿರ ಸಹವಾಸ ಇದೆ ಅಂತ ಒಬ್ಬ ಗಂಡಸು ಬಾಯಿ ಬಿಟ್ಟು ಹೇಳ್ಕೊಂಡ್ಬಿಟ್ಟು ಮಾತ್ರಕ್ಕೆ ಅವನು ನೇರವಂತ ಅನ್ನಿಸ್ಕೊಂಡ್ಬಿಡ್ತಾನ. ದಡ್ಡಿ ಥರ ಯೋಚನೆ ಮಾಡಬೇಡಿ. ನಾನು ತುಂಬಾ ನೇರವಂತ ಅಂತ ಹೇಳ್ಕೊಂಡೆ ಮಾತು ಆರಂಭಿಸೋನಿಗೆ ಆ ಮೊದಲ ಹೇಳಿಕೆಯೇ ವಂಚನೆಯ ಬುನಾದಿಯಾಗಿರುತ್ತೆ.
ಪ್ರತಿ ಹುಡುಗಿಯಲ್ಲೂ ಒಬ್ಬ ಅಮ್ಮ ಇರ್ತಾಳೆ. ಅಮ್ಮನಿಗೆ ದುಃಖದ ಮಗು ಅಂದ್ರೆ, ಅಳೋ ಮಗು ಅಂದ್ರೆ, ರೋಗದ ಮಗು ಅಂದ್ರೆ, ದುಷ್ಟ ಮಗು ಅಂದ್ರೆ ಜಾಸ್ತಿ ಇಷ್ಟ. ತಕ್ಷಣ ಅಂತ ಮಗುಗೆ ಹೆಲ್ಪ್ ಮಾಡಕ್ಕೆ ಮುಂದಾಗ್ತಾಳೆ. ದೇವ್ ಥರದ ಹುಡುಗರು ತಮ್ಮ ಬಲಹೀನತೆಗಳನ್ನೆಲ್ಲ ಮೊದಲೇ ಹೇಳ್ಕೊಂಡು ನಿಮ್ಮಂಥ ಹುಡುಗಿಯರಲ್ಲಿ ಇರೋ ಅಮ್ಮನನ್ನ ನಿಮಗೆ ಗೊತ್ತಿಲ್ಲದೆ ಟ್ರ್ಯಾಪ್ ಮಾಡ್ತಾರೆ. Take care. ಅದನ್ನೆಲ್ಲ ನಾನು ಹೇಳಕ್ ಹೊರಟಿದ್ದು. ಅವನ ಎಲ್ಲ ಬಲಹೀನತೆಗಳ ಸಮೇತ ಅವನನ್ನ ಪ್ರೀತಿಸೋಕ್ಕೆ ಸಾಧ್ಯವಾದರೆ ಪ್ರೀತಿಸಿ. ನೇರವಂತಿಕೆ ಅನ್ನೋದು ಆಭರಣ ಅಲ್ಲ. ಸೂಳೆ ಮನೆಯಿಂದ ಎದ್ದು ಬಂದೆ ಅಂತ ಹೇಳೋ ಹುಡುಗ ನಾಳೆ ನಿಮ್ಮ ಗಂಡ ಆದಾಗ ಅವನ ಮೈಯಿಂದ ಹೊರಡೋ ಹಾದರದ ವಾಸನೆ ನಿಮ್ಮನ್ನ ಉಸಿರುಗಟ್ಟಿ ಕೊಂದುಬಿಡುತ್ತೆ. ಹೆಜ್ಜೆ ಇಡೋಕ್ ಮುಂಚೆ ಹತ್ತು ದಿಕ್ಕುಗಳಿಂದ ಯೋಚನೆ ಮಾಡಿ ನೋಡಿ. ದೇಬ್ನಂತ ಹುಡುಗನ್ನ ಪ್ರೀತಿಸಿ ಸರಿದಾರಿಗೆ ತಂದು ನಿಮಗೊಪ್ಪೋ ಹಾಗೆ ರೂಪಿಸ್ಕೊಳ್ಳೋದಾದ್ರೆ ಅದು ನಿಮ್ಮ ಜೀವನದ ಅತಿದೊಡ್ಡ ಗೆಲುವು. ಆದರೆ ಅದಕ್ಕೋಸ್ಕರ ಒಂದಿಡೀ ಜೀವನವನ್ನೇ ಮುಡುಪಾಗಿಡ್ತೀರಾ? ನಿರ್ಧಾರ ನಿಮ್ದು. ಎದ್ದು ಕೈ ತೊಳ್ಕೊಳ್ಳಿ. ಅನ್ನದ ಜೊತೆಗೆ ಉಪ್ಪಿನಕಾಯಿ, ಮಜ್ಜಿಗೆ, ಹರಳುಪ್ಪು ಇದೆ. ಇವತ್ತಿಗೆ ಇದೇ ಮೃಷ್ಟಾನ್ನ. ಅಷ್ಟರ ನಂತರ ಅವನು ಆ ವಿಷಯವನ್ನ ಮತ್ತೆ ಮಾತಿಗೆ ಎಳೆಯಲಿಲ್ಲ. ಊರ್ಮಿಳೆಗೆ ಮತ್ತಿನ್ನೇನನ್ನೂ ಕೇಳಬೇಕು ಅಂತಲೂ ಅನ್ನಿಸ್ಲಿಲ್ಲ. ಅವಳ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕೋಗಿತ್ತು. ಅನ್ನದ ಕೊನೆಯ ತುತ್ತು ಬಾಯಿಗಿಟ್ಕೊಳ್ತಾ ಇದ್ದ ಹಿಮವಂತನನ್ನೇ ದಿಟ್ಟಿಸಿ ನೋಡಿದ ಊರ್ಮಿಳ, ಹಿಮವಂತ್ ಅಂದಳು. ಏ ಅಂದ. ನಾನು ಮುಂದಿನ ಜನ್ಮದಲ್ಲಿ ನಿಮ್ಮ ಮಗಳಾಗಿ ಹುಡ್ತೀನಿ, ಆಯ್ತಾ ಅಂದ್ಬಿಟ್ಲು. ಯಾವುದಕ್ಕೂ ಒಂದ್ಸಲ ಪ್ರಾರ್ಥನನ್ನ ಕೇಳ್ಬಿಡಿ. ಯಾಕಂದ್ರೆ ಇನ್ನು ಏಳು ಜನ್ಮದ ತನಕ ಅವಳೇ ನನ್ನ ಹೆಂಡತಿ ಆಗೋಳು. ಅವಳ ಒಪ್ಪಿಗೆನೇ ಫೈನಲ್ <laughs> ಅಂದವನೇ ದೊಡ್ಡ ದನಿಯಲ್ಲಿ ಹಿಮು ನಗ್ತಾ ಇದ್ದ. ಊರ್ಮಿಳೆಯ ಕಣ್ಣಲ್ಲಿ ಮಾತ್ರ ಕಂಡು ಕಾಣದಂತಹ ನೀರ ಮಡುವು. ಮುಂದೆ ಏನಾಗತ್ತೆ ಅನ್ನೋದನ್ನ ನಾಳೆಯ ಕಥೆಯಲ್ಲಿ ಕೇಳೋಣ.